ಕಿತ್ತು ತಿನ್ನುವ ಬಡತನ,ಪಾಳು ಬಿದ್ಧ ಮನೆಯಲ್ಲೇ ವೃದ್ಧ ಜೀವಗಳ ಜೀವನದ ಬಂಡಿ.
ಹಾಂ, ಓಟ್ ಹಾಕಂತೀವಿಲ್ಲ ಮತ್ತೆ ಯಾವ ಬರಾನಿಲ್ಲ ಈ ಕಡೆ.
ಜನಪ್ರತಿನಿಧಿಗಳ ಗೊಡ್ಡು ಆಶ್ವಾಸನೆ, ಮನೆಯ ಸೂರು ಇಲ್ಲದೆ ಮುರುಕಲು ಮನೆಯಲ್ಲೇ ಜೀವನ. ಚುನಾವಣೆ ಸಂದರ್ಭದಲ್ಲಿ ಬಡವರಿಗೆ ಇಲ್ಲದ ಸಲ್ಲದ ಯೋಜನೆಗಳ ಆಮಿಷ ತೋರಿಸಿ ಗೆದ್ದು ಬೀಗುವ ಜನಪ್ರತಿನಿಧಿಗಳೇ, ಈ ತೋಟದ ವಸತಿ ಜನರ ಮನೆಯ ಸ್ಥಿತಿಯನ್ನ ನೋಡಿ ನಾಚಿ. ದಶಕಗಳೇ ಕಳೆದರೂ ಕೂಡ ಒಂದು ಮನೆಯ ಸೂರು ಕಲ್ಪಿಸಿದ ಜನಪ್ರತಿನಿಧಿಗಳಿಗೆ ನಮ್ಮ ಧಿಕ್ಕಾರ. ಯಾವೊಬ್ಬ ಮೇಲಧಿಕಾರಿಗಳಿಗೂ ಕಾಣದೆ ಹೋಯ್ತಾ ಈ ಬಡ ಕುಟುಂಬದ ದುಸ್ಥಿತಿ? ಅದ್ಯಾಕ್ ಗಮನಿಸ್ತೀರಾ ಬಿಡಿ. ಇಲ್ಲಿ ಕೈ ಬೆಚ್ಚಗೆ ಮಾಡುವವರಿಗೆ ಮಾತ್ರ ನಿಮ್ಮ ಯೋಜನೆಗಳು ಸೀಮಿತವಾದ್ವ. ಅಷ್ಟಕ್ಕೂ ಏನಿದು ಸ್ಟೋರಿ ಅಂತೀರಾ? ನೀವೇ ನೋಡಿ. ಎಸ್, kagvad ವಿಧಾನಸಭಾ ವ್ಯಾಪ್ತಿಯ ಆಜೂರ ಗ್ರಾಮದ ರೂಪಾಲಿ ಶ್ರೀಶೈಲ ಮಡಿವಾಳ ಕುಟುಂಬದ ಗೋಳು ಕೇಳುವವರೇ ಇಲ್ಲದಂತಾಗಿದೆ. ಪಾಳು ಬಿದ್ದ ಮನೆಯಲ್ಲೇ ಬದುಕು ನಡೆಸುವ ಅನಿವಾರ್ಯತೆ ಎದುರಾಗಿದೆ. ಬೆಳಗಾವಿ ಜಿಲ್ಲೆ kagvad ವಿಧಾನಸಭಾ ಕ್ಷೇತ್ರದ ಕೀಳೆಂಗಾಂವ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಆಜೂರ ಗ್ರಾಮದಲ್ಲಿ ಕಂಡುಬಂದ ಅವ್ಯವಸ್ಥೆ ಇದು. ಸುಮಾರು 6 ಜನ ವಾಸಿಸುವ ಮನೆ ಈಗ ಪಾಳು ಬಿದ್ದ ಭೂತ ಬಂಗಲೆಯ ರೀತಿಯಾಗಿದೆ. ಜನಪ್ರತಿನಿಧಿಗಳಿಗೆ ಚುನಾವಣೆ ಬಂದಾಗ ಮಾತ್ರ ನೆನಪಿಗೆ ಬರುವ ಇಂತಹ ಬಡ ಕುಟುಂಬಗಳ ಪರಿಸ್ಥಿತಿಯನ್ನ ಒಮ್ಮೆಯಾದರೂ ಅವಲೋಕಿಸಿದ್ದೀರಾ? ಜನಪ್ರತಿನಿಧಿಗಳೇ, ಸಂಬಂಧಪಟ್ಟ ಮೇಲಧಿಕಾರಿಗಳೇ, ಬೀದಿಯಲ್ಲೇ ಬದುಕು ಸಾಗಿಸ್ತಾ ಇದ್ರು ಯಾವೊಬ್ಬ ಪುಣ್ಯಾತ್ಮನು ಗಮನ ಹರಿಸದಿರುವುದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ. ಈ ಸ್ಟೋರಿಯನ್ನ ನೋಡಿಯಾದ್ರೂ ಬಡ ಕುಟುಂಬಕ್ಕೆ ಮನೆಯ ಸೂರು ಕಲ್ಪಿಸುವ ಕಾರ್ಯಕ್ಕೆ ಜನಪ್ರತಿನಿಧಿಗಳು ಹಾಗೂ ಸ್ಥಳೀಯ ಅಧಿಕಾರಿಗಳು ಮುಂದಾಗ್ತಾರಾ? ಕಾದು ನೋಡಬೇಕಾಗಿದೆ.
ಹಾಂ, ಓಟ್ ಹಾಕಂತೀವಿಲ್ಲ ಮತ್ತೆ ಯಾವ ಬರಾನಿಲ್ಲ ಈ ಕಡೆ.
ಇದು ಮನೆ ಬಿದ್ದು ಈಗ 7-8 ವರ್ಷ ಆತ್ರಿ. ಯಾರಂತೂ ಪಂಚ್ರಂತೂ ಈ ಕಡೆ ಬಂದು ನೋಡಂಗಿಲ್ಲ ರೀ ನಮಗೆ. ಮತ್ತು ಮಳೆಗಾಲದಾಗ ಬಂದು ನಿಲ್ಲೋದು ಹೆಂಗೆ ರೀ ಇದು? ಇದಾರು 7-8 ವರ್ಷ ಆತ್ರಿ.
7-8 ವರ್ಷ.
ಹ್ಞೂ ರೀ.
ಅದ್ರ ಮೇಲೆ
ಮಂಜೂರು ಆಗಿಲ್ಲ ರೀ ಮನೆ ರೀ. ಒಂದು 50,000 ಇತ್ತು ನೋಡ್ರಿ, ಅವಾಗ ಮಂಜೂರು ಆಗೈತೆ ರೀ ಅದು. ಅದ್ರ ಬಳಕ ಒಂದು ಈಗ 15 ವರ್ಷ ರೀ ಆತ್ರಿ ಮಂಜೂರಾಗಿ ರೀ. 25,000 ರೂಪಾಯಿ ಕೈಗೆ ತಂದು ಕೊಟ್ಟಾರಿ ಒಟ್ಟಾರಿ. ಆಟ್ರೋಗ ಆದಷ್ಟು ಮನೆ ಇದು ಮಾಡೇವ್ರಿ ನೋಡ್ರಿ.
ಈ
ಸೊ ಸರ್ಕಾರದಿಂದ ನಮಗೆ ಏನೂ ಸವಲತ್ತು ಕೊಟ್ಟಿಲ್ಲ ರೀ. ಒಂದು ಶೇಡ್ ಬಂದೈತೆ ಅಂದ್ರೆ ಶೇಡು ಕೊಟ್ಟಿಲ್ಲ ರೀ. ಮನೆ ಮಂಜೂರು ಆಗ್ಯಾವ ಅಂದ್ರೆ ಅವು ಕೊಟ್ಟಿಲ್ಲ ರೀ. ಯಾವ ಸರ್ಕಾರ ಬಂದು ನಮಗೆ ಏನು ಉಪಯೋಗ ಐತ್ರಿ ಇದು? ಯಾರು ಬಂದು ಏನು ನೋಡಂಗಿಲ್ಲ. ಇಲೆಕ್ಷನ್ ಬರ್ನ ಅಷ್ಟು ಬರ್ತಾರೆ ರೀ, ಆಯ್ತು ರೀ ಅಂತ. ಹುಳ ಹುಪ್ಟಿ ದಿನ ತಿರ್ಗಾಡ್ತಾವ್ರಿ ಇಲ್ಲಿ. ಒಂದು ಹುಡುಗ ಸೆಕೆಂಡ್ ಇಯರ್ ಸಾಲಿಗೆ ಹೋಗ್ಕಂಡ್ರಿ. ಹುಡುಗಿನ ಹಂಗೆ ಮದ್ವೆ ಮಾಡಿ ಕೊಟ್ಟೇವ್ರಿ. ಮತ್ತು ಡಿಲಿವರಿ ಟೈಮ್ಗೆ ಮಗಳನ್ನ ತವ್ರ ಮನೆಗೆ ಕರ್ಕೊಂಬರ್ಬೇಕಾಗಿತ್ತು ರೀ. ನಾವು ತಗೊಂಬಂದಿಲ್ಲ ರೀ ಇಲ್ಲಿ ಮನೆ ಹಿಂಗಿರೋ ಪರಿಸ್ಥಿತಿಗೆ ರೀ. ಮತ್ತು ದಿನ ಕೆಲಸ ಮಾಡಿ ನಾವು ಹೊಟ್ಟೆ ತುಂಬಿಸ್ಕೋತೇವೆ ರೀ. ಬೀಳತೈತ್ರಿ ಮತ್ತು ಮನೆ ಹೋದ ವರ್ಷ ಬಿದ್ದೈತ್ರಿ, ಈಗ ಇದು ಅಷ್ಟು ಇದು ಈ ವರ್ಷ ಬೀಳ್ತೈತ್ರಿ ಈಗ. ಏನು ಹೇಳೋದ್ರಿ? ಏನು ಬಂದು ನಮಗೆ ಏನು ಉಪಯೋಗ ಇಲ್ರಿ. ಶಾಸಕರಿಗೆ ಏನು ಹೇಳೋದ್ರಿ ಅವ್ರಿಗೆ ರೀ? ಇಲ್ರಿ, ನಮಗೆ ಇದಕ್ಕೆ ಮನಿನ ಬಂದಿಲ್ಲ ತಾರ್ರಿ. ಹಜುರ್ಗ್ ಮನಿನ ಬಾಕಿಲ್ರಿ, ಮನಿ ಬಂದೇ ಇಲ್ಲ ತಾರ್ರಿ.
ಇಲ್ಲ, ಏನೂ ಇಲ್ಲ ರೀ. ಸರ್ಕಾರದ ಏನೂ ಸಿಕ್ಕಿಲ್ಲ ನಮಗೆ. ಈಗ ನಾ ಗೃಹಲಕ್ಷ್ಮಿ ರೊಕ್ಕ ಬರ್ಲಾತಾವ. ಹಾಂ, ಓಟ್ ಹಾಕತ್ತೀರಲ್ಲ ಮತ್ತೆ ಯಾರು ಬರಂಗಿಲ್ಲ ಈ ಕಡೆ. ಆ ಊರಾಗಿಂದ ಆ ಕಡೆ ಹೋಗ್ತಾರೆ.
ಏನಿಲ್ರಿ.
ಎಲ್ಲಿ ನಮಗೆ ಏನು ಖೂನ್ ಹೋಗಿರ್ತೇವೆ, ಎಲ್ಲಿ ಹೋಗೋಣ ನಾವು? ನಾವು ಸುಮ್ಮನೆ ಅಡವ್ಯಾಗ ಇರೋರು ನೋಡ್ರಿ. ಬಿದ್ದು ಬಿದ್ದರೆ ಬೇಸ್ ಹತ್ರ ಸಾಯ್ತೈತಿ.
ಅವ್ರು ಯಾರು ವಿಚಾರ ಮಾಡಂಗಿಲ್ರಿ.
ಮತ್ತಿನ್ನು ಏನ್ ಮಾಡೋದು ಏನು ಹೇಳ್ರಿ? ಶ್ರೀಮಂತರ ಅವ್ರು ಶ್ರೀಮಂತರ ಆಗ್ತಾರು. ಒಬ್ಬರಿಗೆ ನಾಲ್ಕು ನಾಲ್ಕು ಮನೆ ಆಗ್ಯಾವ ನಮ್ಮ ಹೊಸರ. ಖರೆ ಮಾಡೋದು ಏನು ಅದಕ್ಕೆ? ನಮಗೆ ಒಂದು ಇಲ್ಲ.